ಭಾಗ್ಯ ಆದಿ ಇಬ್ರು ಕೂಡ ಅವರ ಫ್ಯಾಮಿಲಿ ಜೊತೆ ಒಂದು ಮನೆಗೆ ಬಂದಿದ್ದಾರೆ. ಅಲ್ಲಿ ಮದುವೆ ಫಂಕ್ಷನ್ ನಡೀತದೆ. ಅಲ್ಲಿ ಮದುವೆ ಹುಡುಗ ಹುಡುಗಿ ಬರ್ತಾರೆ, ತುಂಬಾ ಮುದ್ದಾಗಿ ಕಾಣಿಸ್ತಿರ್ತಾರೆ. ಅದನ್ನ ನೋಡಿ ಕುಸುಮ ಅವ್ರಿಗೆ ಭಾಗ್ಯ ಮತ್ತೆ ಆದಿ ಕೂಡ ಇಬ್ರು ನ ಅದರಲ್ಲಿ ಕಲ್ಪನೆ ಮಾಡ್ಕೋತಾರೆ. ಅವರಿಬ್ರು ಕೂಡ ಮದುಮಗ ಮದುಮಗಳಾಗಿ ಬಂದಿರ್ತಾರೆ. ಅದನ್ನ ನೋಡಿದ್ರೆ ತುಂಬಾನೇ ಖುಷಿ ಆಗ್ಬಿಡುತ್ತೆ ಕುಸುಮ ಅವ್ರಿಗೆ. ಬಟ್ ಇದೆಲ್ವೂ ಅವರ ಕನಸಾಗಿರತ್ತೆ. ನಂತರ ಆದಿ ಅವರು ಅವ್ರ ಹುಡುಗಿ ತಂದೆಗೆ ಗಿಫ್ಟ್ ತಂದಿಲ್ಲ ಅಂತ ಹೇಳಿ ದುಡ್ಡು ಕೊಡ್ತಾರೆ. ಬಟ್ ದುಡ್ಡು ಬೇಡ, ಯಾಕೆ ಈ ರೀತಿ ಕೊಡ್ತಿದ್ರ ಅಂದಾಗ ಪರವಾಗಿಲ್ಲ ತಗೊಳ್ಳಿ, ನಾನು ಗಿಫ್ಟ್ ತಂದಿಲ್ಲ ಅಂತ ಹೇಳ್ತಾರೆ. ನಿಮ್ ಋಣ ಹೇಗೆ ತೀರಿಸ್ಬೇಕು ಅಂತ ಗೊತ್ತಾಗ್ತಿಲ್ಲ ಅಂದಾಗ ಹೊಟ್ಟೆ ತುಂಬ ಊಟ ಹಾಕಿ ಋಣ ತೀರುತ್ತೆ ಅಂತ ಹೇಳಿದಾಗ, ಜೊತೆಗೆ ಇಲ್ಲಿ ಡ್ರಿಂಕ್ಸ್ದು ಕೂಡ ಇದೆ ಅಂತ ಹೇಳ್ತಾರೆ. ಬೇಡ, ನಾನು ಅದು ಯಾವುದು ತಗೊಳ್ಳಲ್ಲ ಅಂದಾಗ ಇದು ತಗೊಳ್ಳಿ, ನಮ್ಮ ಊರಿನ ಸಂಪ್ರದಾಯ ತುಂಬ ಚೆನ್ನಾಗಿರತ್ತೆ ಇದು ರಾಮರಸ ಅಂತ ಹೇಳ್ತಾ ಇದ್ದಾರೆ. ಸರಿ ಆಯ್ತು, ಆಮೇಲೆ ನೋಡೋಣ ಅಂತ ಹೇಳಿ ಊಟಕ್ಕೆ ಹೋಗ್ತಾರೆ. ಊಟದಿಂದ ಬರ್ತದಾಗೆ ತಾಂಡವ್, ಶ್ರೇಷ್ಠ, ಕಿಶನ್ ಎಲ್ಲರೂ ಕೂಡ ಅದನ್ನ ತಗೊಳಕ್ ರೆಡಿ ಆಗಿದ್ದಾರೆ. ಪೂಜಾ ಅಂತೂ ಕಿಶನ್ಗೆ ಎಚ್ಚರಿಕೆ ಕೊಟ್ಟು ಹೋಗ್ತಾಳೆ. ತಾಂಡವ್ ಕುಡಿತಿರೋದು ನೋಡಿದ್ದೆ ಭಾಗ್ಯ ಮತ್ತೆ ಕುಸುಮರು ಅಲ್ಲಿಂದ ಹೋಗ್ಬಿಡ್ತಾರೆ. ನಂತರ ಆದಿ ಕೂಡ ಹೋಗ್ತಾರೆ. ನಂತರ ಇಲ್ಲಿ ತಾಂಡವ್ ಕುಡಿಯೋತಕ್ಕೆ ಪಾರನೇ ಇಲ್ಲ ಅನ್ನುವಷ್ಟು ಕುಡಿತಿದ್ದಾರೆ. ಇದರ ನಡುವೆ ತನ್ವಿ ಎಲ್ಲೂ ಕಾಣ್ ಸಿಗ್ತಿರುವುದಿಲ್ಲ. ಇದರಿಂದ ತಾಂಡವ್ ರುಚಿಗೆ ಹೇಳ್ತಾರೆ, ಇದಕ್ಕೆಲ್ಲ ಭಾಗ್ಯ ಕಾರಣ, ನನ್ನ ಮಗಳನ್ನ ಸರಿಯಾಗಿ ನೋಡ್ಕೋತಿಲ್ಲ ಇವಳು, ಹಾಗೆ ಹೀಗೆ ಅಂತ ಹೇಳಿ ಭಾಗ್ಯ ಬಗ್ಗೆ ಕಿಡಿ ಕಾರ್ತಾರೆ. ನಂತರ ಇಲ್ಲಿ ಎಲ್ಲಾ ಕಡೆ ಹುಡುಕ್ತಾರೆ, ಬಟ್ ಎಲ್ಲೂ ಕೂಡ ತನ್ವಿ ಕಾಣಿಸ್ತಾ ಇದ್ದಾಗ ಆದಿ ಬಂದದ ನಾನು ಪೊಲೀಸ್ ಅವ್ರಿಗೆ ಇನ್ಫಾರ್ಮ್ ಮಾಡ್ತೀನಿ, ಎಲ್ಲರೂ ಕೂಡ ಹುಡ್ಕೋಣ ಅಂತ ಹೇಳ್ತಿದ್ದಾರೆ. ಪೊಲೀಸ್ ಅವ್ರು ಕೂಡ ಬರ್ತಾರೆ. ಪೊಲೀಸ್ ಅವರು ಎಲ್ಲರೂ ಕೂಡ ಸೇರ್ಕೊಂಡು ಹುಡ್ಕೋಣ ಅಂತ ಹೋಗ್ತಿದ್ರೆ ಈ ಕಡೆ ತಾಂಡವ್ ಆ ಕಡೆ ಕುಡಿತಾ ನಿಂತಿರ್ತಾರೆ. ಅಲ್ಲಿಗೆ ಆದೀಶ್ವರ್ ಹೋಗಿದ್ದೆ, ಏನಿದು ಬ್ರದರ್, ಅಲ್ಲಿ ತನ್ವಿ ಕಾಣಿಸ್ತಿಲ್ಲ ಅಂತ ನಾವೆಲ್ಲ ಗಾಬರಿ ಆಗಿದ್ರೆ ನೀವಿಲ್ಲೇ ಆರಾಮಾಗಿ ಕುಡಿತಿದ್ರಲ್ಲ ಅಂದಾಗ, ಯಾರು ಆರಾಮಾಗಿ ಕುಡಿತಿರೋದು, ನಾನು ತನ್ವಿ ಕಾಣಿಸ್ತಿಲ್ಲ ಅಂತಾನೆ ಕುಡಿತಿರೋದು ಅಂದಾಗ ಏನ್ ಮಾತಾಡ್ತಿದ್ರ, ನನ್ಗ್ಯಾಕೋ ಆ ರೀತಿ ಅನ್ನಿಸ್ತಿಲ್ಲ ಅಂದಾಗ ಸುಮ್ಮನೆ ತಲೆ ಕೆಡಿಸ್ಬೇಡಯ್ಯ, ಸುಮ್ಮನೆ ಹೋಗು, ನಿನ್ಗೆ ಆಲ್ರೆಡಿ ಇರಿಟೇಷನ್ ಆಗಿದೆ, ಮತ್ತೆ ಇರಿಟೇಟ್ ಮಾಡಕ್ ಬರಬೇಡ ನೀನು ಅಂತ ಏಕವಚನದಲ್ಲಿ ಮಾತಾಡ್ತಾರೆ. ಯಾಕೆ ಮಾತಿನ ದಾಟಿನೇ ಸರಿ ಇಲ್ಲ ಅಂದಾಗ ನಾನು ಮಾತಾಡೋದೇ ಹಿಂಗೆ, ಏನ್ ಮಾಡ್ಕೋತೀಯ ನೀನು ಅಂತ ತಾಂಡವಾದಿಗೆ ಪ್ರಶ್ನೆ ಮಾಡ್ತಿದ್ದಾರೆ. ಜೊತೆಗೆ ಆ ಭಾಗ್ಯ ಎಮ್ಮೆಯಿಂದಾನೇ ಇಷ್ಟೆಲ್ಲ ಆಗ್ತಿರೋದು ಅಂತ ಹೇಳ್ತಿದ್ದಾರೆ. ಜೊತೆಗೆ ನನ್ನ ಮಗಳು ತನ್ವಿ ಕಾಣಿಸ್ತಿಲ್ಲ, ಅದಕ್ಕೂ ಕೂಡ ಅವಳೇ ಕಾರಣ ಅಂದಾಗ ಅದಕ್ಕೆ ಶಾಕ್ ಆಗುತ್ತೆ. ನಿಮ್ಮ ಮಗಳು ತನ್ವಿನ ಅಂದಾಗ ನನ್ನ ಮಗಳಲ್ಲದೆ ಇನ್ಯಾರ ಮಗಳವಳು, ನನ್ನ ಮಗಳು ತನ್ವಿನೇ, ಆ ಎಮ್ಮೆನೆ, ಭಾಗ್ಯನಿಂದಾನೇ ನನ್ನ ಬದುಕು ಸರ್ವನಾಶ ಹಾಳ ಸರ್ವನಾಶ ಆಗಿದ್ದು ಹಾಳಾಗಿದ್ದು ಅಂತ ಹೇಳಿ ತಾಂಡವ ಹೇಳ್ತದಾಗೆ ಆದಿಗೆ ಗೊತ್ತಾಗ್ಬಿಡುತ್ತೆ. ಕೊನೆಗೂ ಭಾಗ್ಯ ಹಸ್ಬೆಂಡ್ ಬೇರೆ ಯಾರು ಅಲ್ಲ ತಾಂಡವ್ ಅಂತಕ್ಕಂಥದ್ದು ನಿಜವಾಗ್ಲೂ ಶಾಕ್ಗೆ ಒಳಗಾಗ್ತಿದ್ದಾರೆ ಆದೀಶ್ವರ ಅಂತಾನೆ ಹೇಳ್ಬೋದು. ಇತ್ತ ಕಡೆ ಶ್ರೇಷ್ಠ ಏನಾದ್ರೂ ನನ್ನ ಮೊಮ್ಮಗಳಿಗೆ ತೊಂದರೆ ಮಾಡಿದ್ರೆ ಖಂಡಿತ ನಿನ್ನನ್ನ ಬಿಡೋದಿಲ್ಲ ಅಂತ ಆಲ್ರೆಡಿ ಕುಸುಮ ಅವರು ಶ್ರೇಷ್ಠಗೆ ಎಚ್ಚರಿಸಿದ್ದಾರೆ. Because ಶ್ರೇಷ್ಠ ಬಗ್ಗೆ ಅವ್ರಿಗೆ ಡೌಟ್ ಬರುತ್ತೆ. ಹಾಗಿದ್ರೆ ನಿಜವಾಗ್ಲೂ ತನ್ವಿಯಲ್ಲಿ ಖಂಡಿತವಾಗ್ಲೂ ತನ್ವಿನ ಲಾಕ್ ಮಾಡಿ ಬ್ಲಾಕ್ ಮಾಡಿರೋದೇ ಶ್ರೇಷ್ಠ. ಯಾಕಂದ್ರೆ ಅಲ್ಲಿ ಕೈ ತೊಳೆಯೋಕೆ ಅಂತ ಹೋದಾಗ ಗುಂಡಣ್ಣನ ತರ ನಟನೆ ಮಾಡಿ ಕಿರ್ಚಿ ಶ್ರೇಷ್ಠ ತನ್ವಿನ ಆ ಕಡೆ ಬರುವ ಹಾಗೆ ಮಾಡಿ ಆಕೆನ ಪ್ರಜ್ಞೆ ತಮ್ಸಿ ಲಾಕ್ ಮಾಡಿದ್ದಾರೆ.